ಸಮಸ್ತ ವೀಕ್ಷಕರಿಗೂ ನಿಮ್ಮ ಶ್ರೀ ಶಂಕರ್ ನಾರಾಯಣ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ನಿಮಗೆ ಅತಿ ಮುಖ್ಯವಾದದ್ದು, ಎಷ್ಟೋ ಜನಗಳಿಗೆ ಗೊಂದಲ ಇರುತ್ತೆ, ಅದನ್ನ ನಿವಾರಣೆ ಮಾಡೋಕ್ಕೋಸ್ಕರನೇ ನಾನು ನಿಮಗೋಸ್ಕರನೇ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ನಿಮಗೆ ಯಾವ ದಿಕ್ಕಿನಲ್ಲಿ ನೀವು ಬಾಗಿಲಿಡೋದ್ರಿಂದ, ಯಾವ ದಿಕ್ಕಿನಲ್ಲಿ ನೀವು ವಾಸ ಮಾಡೋದ್ರಿಂದ ನಿಮಗೆ ಅಭಿವೃದ್ಧಿ ಆಗ್ತೀರಾ ಹಾಗೂ ಯಾವ ಯಾವ ರಾಶಿಯವರಿಗೆ ಯಾವ ಯಾವ ದಿಕ್ಕಿನ ಒಂದು ಬಾಗಿಲು ಅನ್ನೋದು ನಿಮಗೆ ಇವತ್ತು ನಾನು ಸೂಕ್ಷ್ಮ ಹಾಗೂ ಸರಳ ವಿಧಾನದಲ್ಲಿ ನಾನು ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ಮೊದಲು ಬರೋದು ಪೂರ್ವ ದಿಕ್ಕು. ಈ ಪೂರ್ವ ದಿಕ್ಕಿನಲ್ಲಿ ಸೂರ್ಯನ ಬೆಳಕಿನ ಶಕ್ತಿ ನಿಮ್ಮ ಮನೆ ಬಾಗಿಲಿಗೆ ಬಿದ್ದಾಗ ನಿಮ್ಮ ಮನೆಯಲ್ಲಿ ಸಂಪೂರ್ಣವಾಗಿ ಆಯಸ್ಸು ವೃದ್ಧಿ ಹಾಗೂ ತೇಜಸ್ಸು ಮನೋಭಾವಗಳನ್ನು ಸಂಪೂರ್ಣವಾಗಿ ಈ ಪೂರ್ವ ದಿಕ್ಕಿನಲ್ಲಿ ಪ್ರವೇಶ ಆಗುತ್ತೆ. ಸೂರ್ಯನ ಸಂಪೂರ್ಣ ಆಶೀರ್ವಾದ ಸಹ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮನೆಗೆ ಸಿಗುವ ಒಂದು ಲಕ್ಷಣಗಳು ಸಹ ಬೀಳುತ್ತೆ. ಹಾಗೂ ಈ ಪೂರ್ವ ದಿಕ್ಕಿನಲ್ಲಿ ಯಾರಿಗೆ ಹಾಗೆ ಬರುತ್ತೆ? ಈ ಪೂರ್ವ ದಿಕ್ಕು ಸಂಪೂರ್ಣವಾಗಿ ಬರೋದು ಅಂತಂದ್ರೆ ಸಿಂಹರಾಶಿಯವರಿಗೆ. ಈ ಸಿಂಹರಾಶಿಯವರಿಗೆ ಪೂರ್ವ ದಿಕ್ಕಿನಲ್ಲಿ ನೀವು ಮನೆ ಕಟ್ಟೋದಾಗಿರ್ಬೋದು, ಇಲ್ಲ ಬಾಡಿಗೆ ಮನೆಯಲ್ಲಿ ಇರೋದಾಗಿರ್ಬೋದು, ಸೂರ್ಯದ ಒಂದು ಸಂಪೂರ್ಣ ಆಶೀರ್ವಾದ ಸಹ ಸಿಂಹರಾಶಿಯವರಿಗೆ ಸಂಪೂರ್ಣ ಸಿಗುತ್ತೆ. ಅದೇ ರೀತಿಯಲ್ಲಿ ಧನುಸ್ಸು ರಾಶಿಯವರಿಗೂ ಸಹ ಪೂರ್ವ ದಿಕ್ಕು ಆಗ್ಬರುತ್ತೆ. ಅದೇ ರೀತಿಯಲ್ಲಿ meena ರಾಶಿಯವರಿಗೂ ಸಹ ಈ ಪೂರ್ವ ದಿಕ್ಕಿನಲ್ಲಿ ನೀವು ವಾಸ ಮಾಡೋದ್ರಿಂದ ನಿಮಗೆ ಕಂಪ್ಲೀಟ್ ಆಗಿ ನಿಮಗೆ ಆಯಸ್ಸು ವೃದ್ಧಿ, ಅಭಿವೃದ್ಧಿ ಹಾಗೂ ಹಣಕಾಸಿನಲ್ಲಿ ಅಭಿವೃದ್ಧಿಗಳು ನಿಮಗೆ ಸಿಗುವ ಒಂದು ಫಲಗಳು ಸಿಗುತ್ತೆ. ಅದೇ ರೀತಿಯಲ್ಲಿ ಪಶ್ಚಿಮ ಮುಳುಗೋ ದಿಕ್ಕು ಅಂತ ಹೇಳ್ತೀವಿ ನಾವು. ಈ ಮುಳುಗೋ ದಿಕ್ಕಿನಲ್ಲಿ ನಿಮಗೆ ಯಾವ ಯಾವ ರಾಶಿಗೆ ಅಭಿವೃದ್ಧಿ ಆಗ್ತೀರಾ ಹಾಗೂ ಅದರಲ್ಲಿ ಉನ್ನತ ಮಟ್ಟಿಗೆ ಯಾವ ರೀತಿ ಬರುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೋಬೇಕು ಅಂತಂದ್ರೆ, ಈ tula ರಾಶಿ, ಮಕರ ರಾಶಿ ಹಾಗೂ kumbha ರಾಶಿ, ಈ ಮೂರು ರಾಶಿಯವರಿಗೂ ಸಹ ಪಶ್ಚಿಮ ಅಂದ್ರೆ ಮುಳುಗೋ ದಿಕ್ಕು, ಸೂರ್ಯ ಮುಳುಗೋ ದಿಕ್ಕಿನಲ್ಲಿ ಇವರಿಗೆ ಅಭಿವೃದ್ಧಿ ಪ್ರಾಪ್ತಿ ಆಗತ್ತೆ. ಅದೇ ರೀತಿಯಲ್ಲಿ ದಕ್ಷಿಣ ಬಾಗಿಲು, ಈ ದಕ್ಷಿಣ ಅಂತಂದ್ರೆ ಯಮನ ದಿಕ್ಕು ಹಾಗೂ ಈ ರೀತಿಲಿ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಸಹ ಒಬ್ಬೊಬ್ರಿಗೆ ಆಗುತ್ತೆ, ಒಬ್ಬೊಬ್ರಿಗೆ ಆಗಿ ಬರೋದಿಲ್ಲ. ಈ ವಾಸ್ತು ಪ್ರಕಾರದಲ್ಲಿ ಸಂಪೂರ್ಣ ರಾಶಿ ಅನುಗುಣವಾಗಿ ಬರೋದು ಅಂತಂದ್ರೆ ಈ ದಕ್ಷಿಣ ಬಾಗಿಲಲ್ಲಿ ತದ್ವಿರುದ್ಧವಾಗಿರುತ್ತೆ. ಈ ದಕ್ಷಿಣ ಬಾಗಿಲು ಯಾರಿಗೆ ಅತಿ ಕಮ್ಮಿ ಜನಗಳಿಗೆ ಮಾತ್ರ ಇದು ಆಗ್ಬರುತ್ತೆ. ಅದೇ ರೀತಿಯಲ್ಲಿ ನಿಮ್ಮ ಒಂದು ಕುಂಡ್ಲಿ ಅನುಸಾರ ವಿಧಾನವಾಗೂ ಸಹ ಈ ದಕ್ಷಿಣ ಬಾಗಿಲು ಆಗುತ್ತಾ ಆಗಲ್ವಾ ಅನ್ನೋದನ್ನ ಕೂಲಂಕುಷವಾಗಿ ಪರಿಶೋಧನೆ ಮಾಡಬೇಕಾಗತ್ತೆ. ಆ ಒಂದು ದಕ್ಷಿಣ ದಿಕ್ಕು ಯಾವ ರಾಶಿಗೆ ಆಗುತ್ತೆ ಅನ್ನೋದು ಹೇಳಬೇಕು ಅಂತಂದ್ರೆ ಮೇಷರಾಶಿ, ಕಟಕ ರಾಶಿ ಹಾಗೂ vrischika ರಾಶಿ, ಈ ಮೂರು ರಾಶಿಯವರೆಗೂ ಸಹ ದಕ್ಷಿಣ ದಿಕ್ಕು ಸಾಧಾರಣ ಮಟ್ಟಿಗೆ ಹಾಗೆ ಬರುತ್ತೆ. ಅದೇ ರೀತಿಯಲ್ಲಿ ಉತ್ತರ ಬಾಗಿಲು ಅಂದ್ರೆ ನಂದಿ ಬಾಗಿಲು, ಈ ನಂದಿ ಬಾಗಿಲಲ್ಲೂ ಸಹ ನಿಮಗೆ ಕಂಪ್ಲೀಟ್ ಆಗಿ ಹೇಳಬೇಕು. ನಂದಿ ಅಂತಂದ್ರೆ ಎಲ್ಲಾ ಶುಭ ಕಾರ್ಯಗಳನ್ನ ಫಲಕಾರಿ ಸಿಗುತ್ತೆ. ಅದೇ ರೀತಿಯಲ್ಲಿ ಕುಬೇರ ಯೋಗದ ಫಲನೂ ಸಹ ಈ ನಂದಿ ಬಾಗಿಲಲ್ಲಿ ಸಿಗುತ್ತೆ. ಯಾಕಂದ್ರೆ 100ಕ್ಕೆ 100 ಪಟ್ಟು ವಾಸ್ತು ಅನುಗುಣವಾಗಿರುತ್ತೆ ಈ ನಂದಿ ದಿಕ್ಕಿನಲ್ಲಿ. ಈ ನಂದಿ ದಿಕ್ಕಿನಲ್ಲಿ ಸಂಪೂರ್ಣವಾಗಿ ಫಲ ಸಿಗೋದು vrishabha ರಾಶಿ, kanya ರಾಶಿ, mituna ರಾಶಿಯವರಿಗೆ. ಈ ಮೂರು ರಾಶಿಯವರಿಗೂ ಸಹ ಉತ್ತರ ಬಾಗಿಲು ಸಂಪೂರ್ಣ ಆಗ್ಬರೋದ್ರಿಂದ ಅದೇ ರೀತಿಯಲ್ಲಿ ಉತ್ತರ ಬಾಗಿಲು ಎಲ್ಲರಿಗೂ ಸಹ ವಾಸ್ತುವಿನ ಫಲಗಳು ಸಿಗುತ್ತೆ. ಈ ವಾಸ್ತುವಿನ ಫಲಗಳು ಎಲ್ಲಾ ರಾಶಿ ಮೇಲೂ ಒಂದು 50ರಿಂದ 60 ಭಾಗದಷ್ಟು ಫಲ ಖಂಡಿತವಾಗ್ಲೂ ಸಿಗುತ್ತೆ. ಯಾವುದೇ ಒಂದು ವಾಸ್ತುವಿನ ದೋಷ ಸಹ ಖಂಡಿತವಾಗ್ಲೂ ಕಂಡು ಬರೋದಿಲ್ಲ. ಅದೇ ರೀತಿಯಲ್ಲಿ ಈ ಉತ್ತರ ದಿಕ್ಕಿನಲ್ಲಿ ಸಹ ನಾನು ಹೇಳದ್ನಲ್ಲ, vrishabha ರಾಶಿ, kanya ರಾಶಿ, mituna ರಾಶಿಯವರೆಗೂ ಸಹ ನಿಮಗೆ ಅಭಿವೃದ್ಧಿ ಫಲಕಾರ ಸಿಗುತ್ತೆ. ಅದೇ ರೀತಿಯಲ್ಲಿ ನಿಮ್ಮ ಒಂದು ವಾಸ್ತುವಿನ ಯಾವ ಯಾವ ಮನೆಗೆ ನೀವು ಕಟ್ಟಡ ಕಟ್ಟುವಾಗ್ಲೂ ಸಹ ನೀವು ಯೋಚನೆ ಮಾಡಿ ನಿಮ್ಮ ಅನುಗುಣ ವಿಚಾರದಲ್ಲಿ ನೀವು ವಾಸಗಳನ್ನ ಮಾಡಿ, ಹಾಗೂ ಬಾಡಿಗೆ ಮನೆ ಆಗ್ಬೇಕು ಆದ್ರೂ ಸಹ ನಿಮ್ಮ ರಾಶಿಗೆ ಯಾವ ಬಾಗ್ಲು ಆಗುತ್ತೆ, ಯಾವ ಬಾಗ್ಲು ಆಗ್ಬರೋದಿಲ್ಲ. ನಮ್ಗೇನು ಇಲ್ಲ ಗುರುಗಳೇ, ನಿಮ್ಗೆ ಆಗ್ ಬಂತು, ಅಲ್ಲ ಆ ಮನೆಯಿಂದ ಇನ್ನೊಂದು ಮನೆಗೆ ಪ್ರವೇಶ ಆದಾಗ ನನಗೆ ಸಂಪೂರ್ಣವಾಗಿ ನಾನು ದಿವಾಳಿ ಆಗ್ಬಿಟ್ಟೆ, ಅವಾಗ ನಾನು ಯಾವುದೂ ಪ್ರಯೋಜನಕ್ಕೆ ಬರ್ತಾ ಇಲ್ಲ, ದಾಂಪತ್ಯದ ಕಲಹಗಳು ಉತ್ಪತ್ತಿ ಆಗ್ತಾ ಇದೆ ಅಂತೇಳಿ ಎಷ್ಟೋ ಸಲ ಯೋಚನೆಗಳನ್ನ ಮಾಡಿಕೊಂಡು ನೀವು ಮಾನಸಿಕವಾಗಿ ಕುಗ್ಗೋ ಒಂದು ಪರಿಸ್ಥಿತಿಗಳಿಗೆ ಬಂದು ಕುಂತಿರ್ತೀರ. ಆ ಒಂದು ಸಂದರ್ಭದಲ್ಲಿ ನಿಮ್ಮ ಅನುಗುಣವಾಗಿ ನಿಮ್ಮ ರಾಶಿಗೆ ಅನುಗುಣ ತಕ್ಕಂತೆ ನಿಮ್ಮ ಒಂದು ಬಾಗಿಲಿಗೆ ಪ್ರವೇಶ ಮಾಡಿ ನಿಮ್ಮ ಮನೆಯನ್ನು ಪ್ರವೇಶ ಮಾಡಿದಾಗ ನಿಮಗೆ ಫಲವೃದ್ಧಿ ಆಗತ್ತೆ. ಹೆಚ್ಚಿನ ಸರಳ ಹಾಗೂ ಹೆಚ್ಚಿನ ಫಲಗಳು ಸಿಗಬೇಕು ಹಾಗೂ ಹೆಚ್ಚಿನ ಒಂದು ಸರಳ ವಿಧಾನವಾಗಿ ನಮ್ಗೆ ಭೇಟಿ ಮಾಡಿ ನಿಮಗೆ ಸಿಗಬೇಕು ಅಂತಂದ್ರೆ ಖಂಡಿತವಾಗ್ಲೂ ಭೇಟಿ ಮಾಡಿ. ಸರ್ವೇ ಜನೋ ಸುಖಿನೋ ಭವಂತು.